ಕ್ಷಮೆ ಇರಲಿ ಗೆಳತಿ. ಯಾಕೆ ಅಂತೀಯಾ? ನಾನೇ ಕೊಟ್ಟಂಥ ಎಷ್ಟೋ ಮಾತುಗಳನ್ನು ನನ್ನಿಂದ ಉಳಿಸಿಕೊಳ್ಳಲಾಗಿಲ್ಲ. ಕಾರಣಗಳು ಅಂತ ಅದೇನೇ ಇದ್ದರೂ ನಿನ್ನ ಪಾಲಿಗೆ, ಈ ಪ್ರಪಂಚದ ಪಾಲಿಗೆ ನಾನೊಬ್ಬ ಮಾತಿಗೆ ನಿಲ್ಲದವನು, ಮಾತು ಕೊಟ್ಟು ಮಾತು ಮುರಿದವನು. ಪರವಾಗಿಲ್ಲ, ಮುಂದೊಂದು ದಿನ ನಿನಗೆ ಉತ್ತಮ ಬದುಕೊಂದು ಸಿಕ್ಕಿ ನೀನು ಖುಷಿಯಾಗಿದ್ದೀಯಾ, ನೆಮ್ಮದಿಯಾಗಿದ್ದೀಯಾ ಅನ್ನೋ ವಿಚಾರ ಈ ಎಲ್ಲ ನೋವನ್ನು ಮರೆಸುತ್ತೆ ಅನಿಸುತ್ತೆ. ಏನು ಗೊತ್ತಾ, ಬದುಕು ಅನಿರೀಕ್ಷಿತ ತಿರುವುಗಳ ಪ್ರಯಾಣ ಅಂತಾರೆ. ಹಾಗೇ ನನ್ನ ಬದುಕಲ್ಲೂ ಕೂಡ ಈ ಕಳೆದ ಒಂದೆರಡು ವರ್ಷಗಳಲ್ಲಿ ಅನೇಕ ವಿಷಯಗಳು ನಡೆದೋದವು. ಮತ್ತೆ ಮೇಲೆ ಎದ್ದೇಳದಷ್ಟು ಕೆಳಗೆ ಬಿದ್ದಿರುವೆ. ನನ್ನ ಸತತ ಪ್ರಯತ್ನಗಳ ನಂತರವೂ ಬದುಕು ಮತ್ತೆ ಮತ್ತೆ ದೊಡ್ಡ ಪೆಟ್ಟುಗಳನ್ನು ನೀಡುತ್ತಿದೆ ನನಗೆ. ಇಷ್ಟೆಲ್ಲದರ ನಡುವೆ ನನ್ನ ಮುಂದೆ ಎರಡು ಆಯ್ಕೆಗಳಿವೆ. ಒಂದು, ಬಂದದ್ದನ್ನು ಒಂಟಿಯಾಗಿ ಎದುರಿಸಿ ಬದುಕಲ್ಲಿ ಮುಂದೆ ಸಾಗುವುದು. ಎರಡನೆಯದು, ಈ ಕಷ್ಟದ ಬದುಕಿಗೆ ನಿನ್ನನ್ನು ಜೊತೆಯಾಗಿಸಿಕೊಳ್ಳುವುದು. ಬಹಳಷ್ಟು ಯೋಚಿಸಿದ ನಂತರ ನನಗೆ ಮೊದಲನೇ ಆಯ್ಕೆಯೇ ಉತ್ತಮ ಅನಿಸುತ್ತೆ. ಯಾಕೆ ಗೊತ್ತಾ? ಗೊತ್ತಿದ್ದು ಗೊತ್ತಿದ್ದು ನನ್ನ ಕಷ್ಟಗಳಿಗೆ ನಿನ್ನನ್ನು ಎಳೆದುಕೊಳ್ಳುವುದಕ್ಕೆ ಈ ಮನಸ್ಸು ಒಪ್ಪುತ್ತಿಲ್ಲ. ಹೌದು, ನೀನು ಕೇಳಬಹುದು, ಜೊತೆಯಾದ ಮೇಲೆ ಕಷ್ಟಗಳು ಬಂದರೆ ಏನು ಮಾಡುತ್ತಿದ್ದೆ, ಆಗ ಬಿಟ್ಟು ಬಿಡುತ್ತಿದ್ದ ಎಂದು. ಆದರೆ ಗೊತ್ತಿಲ್ಲದೆ ಬರುವ ಕಷ್ಟಗಳಿಗೂ ಗೊತ್ತಿದ್ದು ಗೊತ್ತಿದ್ದು ಕಷ್ಟಗಳು ನಿನ್ನನ್ನು ಎಳೆದುಕೊಳ್ಳುವುದಕ್ಕೂ ವ್ಯತ್ಯಾಸವಿದೆ ಅಲ್ವಾ? ಹೌದು, ಭಾವನಾತ್ಮಕವಾಗಿ ನಾವು ಇಷ್ಟಪಟ್ಟವರು ಜೊತೆಗಿದ್ದರೆ ಎಂಥದೇ ಕಷ್ಟಗಳನ್ನು ಎದುರಿಸಿ ಬಿಡಬಹುದು ಅನಿಸುತ್ತೆ, ಮುಂದೆ ಸಾಗಿ ಬಿಡಬಹುದು ಅನಿಸುತ್ತೆ. ಆದರೆ ಕೇವಲ ನಾವು ಇಷ್ಟಪಟ್ಟೆವು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನು ಕಷ್ಟದ ಬದುಕಿಗೆ ದೂಡಿ ನಿನ್ನ ಮೈ ಮನಸ್ಸನ್ನು ಘಾಸಿಗೊಳಿಸಲು ಮನಸ್ಸು ಒಪ್ಪಲಿಲ್ಲ. ಒಂದು ವೇಳೆ ಈಗ ಜೊತೆ ನಡೆದು ಮುಂದೊಂದು ದಿನ ಈ ಕಷ್ಟಗಳಿಗೆಲ್ಲ ಬೇಸತ್ತು, ಛೆ ನನ್ನ ಆಯ್ಕೆ ತಪ್ಪಾಗಿಬಿಡ್ತು ಅನ್ನೋ ಸಣ್ಣ ಕೊರಗು ನಿನ್ನ ಮನಸ್ಸಲ್ಲಿ ಉಳಿದುಬಿಟ್ಟರೆ ಅಲ್ಲಿಗೆ ಜೀವನ, ಇಬ್ಬರ ಜೀವನವೂ ನರಕ ಅನಿಸುತ್ತೆ. ಗೊತ್ತಿದೆ, ಈ ಕ್ಷಣಕ್ಕೆ ನಿನಗೆಲ್ಲವೂ ಕಷ್ಟ ಅನಿಸಬಹುದು, ನನ್ನ ಮೇಲೆ ಕೋಪ ಬರಬಹುದು. ಆದರೆ ದಿನ ಕಳೆದಂತೆ ನಿನಗೆ ಅಂತ ಒಂದು ಸುಂದರ ಬದುಕು ಸಿಗುತ್ತೆ. ನನ್ನಷ್ಟೇ ಅಥವಾ ನನಗಿಂತ ಹೆಚ್ಚು ಇಷ್ಟಪಡುವವರು, ಪ್ರೀತಿಸುವವರು, ಗೌರವಿಸುವವರು ಸಿಗಬಹುದು ನಿನಗೆ. ನಿನಗೊಂದು ಸುಂದರ ಬದುಕು ದಕ್ಕಿದರೆ ಅಂದು ನನಗಿಂತ ಹೆಚ್ಚು ಖುಷಿ ಪಡುವವರು ಯಾರೂ ಇಲ್ಲ. ಕೊನೆಯದಾಗಿ ಮತ್ತೊಮ್ಮೆ ಕ್ಷಮೆ ಇರಲಿ ಗೆಳತಿ, ಮಾತಿನ ಮೇಲೆ ನಿಲ್ಲದೇ ಇರೋದಕ್ಕೆ. ಈ ಕ್ಷಣಕ್ಕೆ ನನ್ನ ಆಯ್ಕೆ ಉತ್ತಮ ಅನಿಸುತ್ತೆ. ನನ್ನ ಮಿತಿಗಳಲ್ಲಿ, ಸಾಧ್ಯತೆಗಳಲ್ಲಿ ಒಂಟಿಯಾಗಿಯೇ ನಡೆಯೋದು ಉತ್ತಮ. ಕೊನೆ ಪಕ್ಷ ನೀನೆಲ್ಲೋ ಒಂದು ಕಡೆ ಖುಷಿಯಾಗಿದ್ದೀಯಾ, ನೆಮ್ಮದಿಯಾಗಿದ್ದೀಯಾ ಅನ್ನೋ ನೆಮ್ಮದಿಯಾದರೂ ಸಿಗುತ್ತೆ ನನಗೆ. ಇಂತಿ ಮಾತಿಗೆ ನಿಲ್ಲದವನು. ಮುಗಿಯದ ಮೌನ.